ಕನ್ನಡದಲ್ಲಿರುತ್ತೆ ನಾವು ಹೆಮ್ಮೆಯ ಕನ್ನಡ ಕನ್ನಡದಲ್ಲಿ ಇದೇ ಇರುತ್ತೆ ಅದರ ಜೊತೆಗೆ ಬೇರೆ ಎಲ್ಲ ಭಾಷೆಯ ಯಾಕಂದ್ರೆ ನೀವೇ ತಗೊಂಡು ಹೋಗಿ ಪ್ಯಾನ್ ಫಿಲ್ ಮಾಡಿ ಜಗತ್ತಿನ ಅತ್ಯಂತ ತಲುಪಿಸೋಕ್ರ ಶುರು ಮಾಡಿದವ್ರೆ ನೀವೇ ಸೊ ಈಗ ಅಲ್ಲಿಗೆ ಅಲ್ಲಿಯ ಭಾಷೆಯ ಸಿನಿಮಾಗಳು ಕೊಡಬೇಕಾಗಿರೋದು ಕೂಡ ನಮ್ಮ ಜವಾಬ್ದಾರಿ ಸೊ ಹಾಗಾಗಿ ಬೇರೆ ಎಲ್ಲ ಭಾಷೆಗಳಿಗೂ ಇದಿರುತ್ತೆ ಕನ್ನಡದಲ್ಲೂ ಕೂಡ ಇರುತ್ತೆ ಸತೀಶ್ ಸತೀಶ್ ನ್ಯೂಸ್ ಏಟಿನಿಂದ ಸರ್ ಇಲ್ಲಿ ಏನೋ ಕೇಳ್ತಿದ್ದಾರೆ ಸತೀಶ್ ಮಾತರ ಕೇಳಿದ್ನೋ ಹೇಳ್ತಿದೀನಿ ನೀವು ಒಂದು ರಿಟ್ ಕೊಟ್ರಿ ಕದಂಬರ ಕಾಲದ ಕಥೆ ಅನ್ನುವಂತದ್ದು ಸೊ ಕದ ಕದಂಬರ ಬಗ್ಗೆ ಅಲ್ಲ ಕಥೆ ಅದನ್ನ ಕ್ಲಿಯರ್ ಮಾಡ್ಬಿಡ್ರಿ ಅದ ಕದಂಬರ ಬಗ್ಗೆನೇ ಕಥೆ ಅನ್ಕೋಬೇಡಿ ಆ ಕಾಲಘಟ್ಟದಲ್ಲಿ ಆ ಕಾಲಗಟ್ಟದಲ್ಲಿ ಅಂತಂದಾಗ ನಿಮ್ಗೆ ಒಂದು 4th ಸೆಂಚರಿ 5th ಸೆಂಚರಿ ಆ ಸುತ್ತಮುತ್ತ ನಡೆದಂತ ಕರಾವಳಿ ಭಾಗದಲ್ಲಿ ನಡೆದಂತ ಒಂದು ಕಥೆ ಏniki ಐದ್ರ ಸರ್ ಕದಂಬರ ಬರುವಂತದ್ದು ಕೃಷ್ಣ ಪೂರ್ವ ಏನಿದೆ ಅಲ್ಲಿ ಅದರಲ್ಲಿ ಮುನ್ನೂರ ನಲವತ್ತೈದರಿಂದ ಐನೂರ ನಲವತ್ತರ ಕಾಲಘಟ್ಟದಲ್ಲಿ ಬರುವ ಅದೇ ಹೇಳಿದ್ದೀವಿ ಫೋರ್ತ್ ಸೆಂಚುರಿ ಫಿಫ್ತ್ ಸೆಂಚುರಿ ಆಜುಬಾಜು ಅಂತಂದ್ರೆ ಅಲ್ಲಿಗೆ ಬಂತಲ್ಲ ಇದರ ಒಂದು ರಿಸರ್ಚ್ ನಿಮ್ಗೆ ಯಾವ ರೀತಿ ಇತ್ತು ಅಂತ ಸುಮಾರು ಮಂಗಳೂರಲ್ಲಿ ಒಬ್ರು ವೈಸ್ ರಿಟೈರ್ಡ್ ವೈಸ್ ಚಾನ್ಸಲರ್ ಅಲ್ವಾ ಅವರು ವಿವೇಕ್ ರೈಗಳು ಅಂತ ಅನ್ಕೊಂಡು ಚಿನ್ನಗೌಡ್ರು ಅಂತ ಅನ್ಕೊಂಡು ಆಮೇಲೆ ನಮ್ಮ ವರಾರೂಪಂ ರೈಟರ್ ಆಗ್ಬೋದು ಜೊತೆಗೆ ನಮಗೆ ಡಿಸ್ಕಷನ್ಗೆ ಶ್ಯಾಮ್ ಪ್ರಸಾದ್ ಅನಿ ಗುರು ನಾವುಗಳು ಭೇಟಿ ಆಗುವುದು ತಿಂಗಳ್ ಮಾಡ್ತಾ ಮಾಡ್ತಾ ಎಲ್ಲ ವಿಚಾರಗಳನ್ನ ತಿಳಿತಾ ಹೋಗ್ತಾ ಇದ್ವಿ ಅವೆಲ್ಲ ವಿಚಾರಗಳು ಇಟ್ಕೊಂಡು ನಮ್ ಕತೆಗೆ ಏನ್ ಬೇಕು ಅನ್ನೋ ವಿಚಾರಗಳನ್ನ ಅಷ್ಟೇ ಎಲ್ಲವನ್ನೂ ಹೇಳ್ತಾ ಇರಬೇಕಲ್ಲ ಅವಾಗ ಅದೆಲ್ಲ ಹೇಳ್ತಾ ಅವರು ಡಾಕ್ಯುಮೆಂಟರಿ ಆಗಿಬಿಡುತ್ತೆ ಈ ಕಥೆಗೆ ಏನ್ ತಗೊಳುತ್ತೆ ಏನ್ ಬೇಕು ಇಲ್ಲಿ ಏನೇನು ವಿಷಯಗಳನ್ನ ಹೇಳ್ಬೋದು ಅಷ್ಟನ್ನ ಹೇಳುವಂತ ಪ್ರಯತ್ನ ಮಾಡಿದ್ವಿ ನಮೋಕಿತ क्वेश्चನ್ಸ್ ಅವರೆಲ್ಲರೂ ಎಂಟರ್ ಕಾರ್ಯಕ್ರಮ ಹಿಂಗೆ लास्ट ಹಿಂಗೆ लास्ट ಓಕೆ ರಿಷಬ್ ಸರ್ ಮಮ್ಮಿ ಪ್ಲೀಸ್ ಸೊ ಸರ್ ಟ್ರೈಲರ್ ರಿಲೀಸ್ ಆದ್ಮೇಲೆ ಒಂದು ಪೋಸ್ಟ್ ತುಂಬಾ ವೈರಲ್ ಆಗ್ತಿದೆ ಅಂದ್ರೆ ನಿಮ್ಮ ಗಮನಕ್ಕೆ ಬಟ್ ಆಡಿಯನ್ಸ್ ಕನ್ಫ್ಯೂಸ್ ಆಗಿದ್ದಾರೆ ಏನಂತ ಹೇಳಿದ್ರೆ ಡಿವೈನ್ ಸ್ಟೆಪ್ಸ್ ಮೂರ್ ಫಾಲೋ ಮಾಡಬೇಕು ಕಾಂತಾರ ಸಿನಿಮಾ ವೀಕ್ಷಿಸೋ ಡಿವೈನ್ ಸಿನಿಮಾ ಅಂದ್ರೆ ಈ ಒಂದು ಸಿನಿಮಾ ವೀಕ್ಷಿಸೋಕೆ ಡಿವೈನ್ ತ್ರೀ ಸ್ಟೆಪ್ಸ್ ನ ಫಾಲೋ ಮಾಡಬೇಕು ಅಂತ ದಿಸ್ ಇಸ್ ಅ ಮಿಸ್ ಅಂಡ್ ಮಿಸ್ ಕನ್ಸೆಪ್ಷನ್ ಕ್ರಿಯೇಟ್ ಆಗಿದೆ ಆಡಿಯನ್ಸ್ ಅಲ್ಲಿ ಏನಂತ ಹೇಳಿದ್ರೆ ತ್ರೀ ಸ್ಟೆಪ್ಸ್ ಧೂಮಪಾನ ಮಾಡಬಾರ್ದು ಮದ್ಯಪಾನ ಮಾಡಬಾರ್ದು ಜೊತೆಗೆ ಮಾಂಸಾಹಾರವನ್ನು ಸೇವಿಸಬಾರ್ದು ಇಟ್ ಇಸ್

ಯಾರು ಫೇಕ್ ಪೋಸ್ಟ್ ಹಾಕಿರೋದ್ದು ಅದ್ರ ಬಗ್ಗೆ ನಮ್ಮ ಗಮನಕ್ಕೂ ಬಂತ ಅದನ್ನ ಬಂದ ತಕ್ಷಣ ಮಾಡುವ ತೆಗೆದ್ರು ಆಮೇಲೆ ಕ್ಷಮೆನೂ ಅದನ್ನ ನಮ್ಮ ಪ್ರೊಡಕ್ಷನ್ ಹೌಸ್ಗೆ ಅದೇ ರೀತಿಯಂತ ಅಂತ ಸಂಬಂಧ ಇರುವಂತದಲ್ಲ ನಮಗೆ ಶಾಕ್ ಆಯ್ತು ಅದನ್ನು ನೋಡಿದಾಗ ನಾನ್ ಸಡನ್ ಆಗಿ ಯಾರೋ ಕಳ್ಸಿದ್ರು ಇಮಿಡಿಯೆಟ್ಲಿ ಪ್ರೊಡಕ್ಷನ್ ಗ್ರೂಪ್ ಅಲ್ಲಿ ಹಾಕ್ಬಿಟ್ಟು ಕೇಳಿದೆ ಈಗ ಯಾರು ಮಾಡ್ತಾ ಇದಾರೆ ಏನ್ ಮಾಡ್ತಾ ಇದ್ದಾರೆ ಈ ತರದಲ್ಲೆಲ್ಲ ಜನ ಇದ್ರ ಬಗ್ಗೆ ಏನ್ ಅನ್ಕೊಳ್ತಾರೆ ಸೊ ಪ್ರತಿ ಒಬ್ಬರಿಗೂ ಅವನವನ ಬದುಕಿನ ಶೈಲಿ ಅವನವನ ಹಕ್ಕು ಮತ್ತೆ ಅವನ ವಿವೇಚನೆಗೆ ಬಿಟ್ಟಂತದ್ದು ಅದನ್ನ ಯಾರು ಪ್ರಶ್ನೆ ಮಾಡುವಂತ ಅಧಿಕಾರ ಯಾರಿಗೂ ಇಲ್ಲ ಇದೆಲ್ಲ ಒಂಥರ ಅಂದ್ರೆ ಸಿನಿಮಾ ಈ ಟ್ರೆಂಡ್ ಗಳಾಗತ್ತಲ್ವಾ ಒಂದು ನರೇಟಿವ್ ಸೆಟ್ ಆಗತ್ತಲ್ವಾ ಆಗ ಆ ವಿಚಾರದಲ್ಲಿ ಹೋಗಿ ಅವ್ರು ಯಾವ್ದೋ ಒಂದು ವಿಷಯ ತಗೊಂಡ್ಬೋದು ಅದ್ರಲ್ಲ ತಗೊಂಡ್ ಬಂದಾಗ ಅದು ಪಾಪ್ಯುಲಾರಿಟಿ ಬರುತ್ತೆ ಅನ್ನೋ ಕಾರಣಕ್ಕೆ ಆಗತ್ತೆ ಸೊ ನಮ್ಗೆ ಸಿನಿಮಾ ವಿಷಯದಲ್ಲಿ ಕೆಲವೊಂದು ನಡೆದಿತ್ತು ಆ ಥರದಲ್ಲಿ ಹಾಗಾಗಿ ಇದು ಕೂಡ ಅಂತದ್ದೇ ಒಂದು ಏನೋ ಆಗಿರೋದ್ ಬಿಟ್ರೆ ಅದಕ್ಕೆ ನಾವು ಅದು ಅದ್ರ ಬಗ್ಗೆ ನಮ್ಮ ಗಮನವೂ ಇಲ್ಲ ಮತ್ತೆ ಜನರೂ ಕೂಡ ಐ थिंक ತುಂಬಾ ಜನ ಅಲ್ಲೇ ರಿಯಾಕ್ಟ್ ಮಾಡ್ತಾ ಇರೋದು ನೋಡಿದೆ ನಾನು ಯಾದೂ ಯಾರೋ ಒಂದು ಪೇಜನ್ನು ಫೇಕ್ ಪೇಜ್ಗಳನಲ್ಲಿ ಅದಕ್ಕೆಲ್ಲ ರಿಪ್ಲೈ ಮಾಡಕ್ಕೆ ಹೋಗ್ತಿದ್ರಲ್ಲ ಆತರದಲ್ಲಿ ಅವರವರೇ ಚರ್ಚೆಗಳನ್ನು ಮಾಡ್ತಿದ್ದಾರೆ ಅದು ಶು ಫೋಟೋಶೂಟ್ ಸಂಬಂಧ ಇದೆ ರೀಷಬ್ ಸರ್ ಜೀವನ ಓಕೆ ನಿಮ್ ಪಕ್ಕದಲ್ಲಿ ದಂತದ ಗೊಂಬೆ ಕೂತಿದ್ದಾರೆ ಒಂದು ದಂತ ಕಥೆಗೆ ದಂತ ಗೊಂಬೆ ಹೆಂಗ್ ಸಿಕ್ಕರು ಅಂತ ಫಸ್ಟ್ ಹೇಳಿ ಅಂಡ್ ಪ್ರಗತಿ ಮೇಡಮ್ ಕ್ರೆಡಿಟ್ ಗೋಸ್ಟ್ ಯು ಅವರು ಇಂಟರ್ ನ್ಯಾಷನಲ್ ಕ್ರಶ್ ಆಗ್ತಾ ಇದಾರೆ ಅವರು ಇಂಟರ್ನ್ಯಾಷನಲ್ ಕ್ರಶ್ ಆಗ್ತಿದ್ದಾರೆ ಅದಕ್ಕೆ ಕಾರಣ ಪ್ರಗತಿ ಅವರು ಕೂಡ ಓಕೆ ಓಕೆ ಸೊ ಇವಾಗ ಪ್ರಗತಿ ಏನು ಕೃಷಿ ಶಾಸ್ತ್ರ ಹೇಳಿ ನಮ್ಗೆ ಸ್ವಲ್ಪ ఎంత కష్టంగా కష్టలా అవుదు అవుచాన్స్ దొर्में అంటే సార్ ఎంతసేపు ఓకే దిస్ ఇస్ ఐ థింక్ అదికి నానెనదకి ఋక్మినర్ హత్ర బట బెటర్ సార్ అదికి సరావి కో రిక్స్ ఇదు ఏషియన్ నెట్ న్యూస్ నెట్వర్క్ ప్రस्तुతి